ಯಾವುದಾದ್ರೂ ವಚನಗಳನ್ನ ಯಾವುದೋ ಒಂದು ಪರ್ಟಿಕ್ಯುಲರ್ ಇಸಮ್ನ ಆಧಾರದ ಮೇಲೆ ನೋಡುವಂಥದ್ದು ಅಥವಾ ಭಾರತೀಯ ಜ್ಞಾನ ಪರಂಪರೆಯ ಆಧಾರದ ಮೇಲೆ ನೋಡುವಂಥದ್ದ, ಮತ್ತು ಈ ರೀತಿಯಾಗಿರುವಂತಹ ಬೌದ್ಧಿಕ ದಾರಿದ್ರ್ಯತನ ನಮ್ಮಲ್ಲಿ ಯಾಕೆ ಬರ್ತಾ ಇದೆ, ಇದನ್ನ ಸರಿ ಮಾಡ್ಕೊಳ್ಳಿಕ್ಕೆ ಯುವ ಜನತೆಗೆ ನೀವು ಕೊಡ್ತಿರುವಂಥ ಸಂದೇಶ ಏನು?
ನಿಮ್ಮ ಶಬ್ದದಾಗ ಉತ್ತರ ಅದ ರೀ, ಬೌದ್ಧಿಕ ದಾರಿದ್ರ್ಯ. ಅದಕ್ಕಿಂತ ಹೆಚ್ಚು ಏನೂ ಹೇಳಲಿಕ್ಕಾಗೋದಿಲ್ಲ ರೀ. ಒಂದೇ ಏನಾಗಿದೆ ರೀ, ಅಧ್ಯಯನಕ್ಕಿಂತ ಪೂರ್ವದಲ್ಲಿ ಸ್ವಾರ್ಥ ಮಿಸುಗಿದರೆ ಅದು ನಮ್ಮ ಅಧ್ಯಯನದ ಮೇಲೆ ಪರಿಣಾಮವನ್ನು ಬೀರ್ತದೆ.
No comments.
ಆದರೆ ನಾನು ಈಗೂ ಅದನ್ನೇ ಹೇಳ್ತೇನೆ, ಅವರ ಅಭಿಪ್ರಾಯವನ್ನು ಅವರು ವ್ಯಕ್ತ ಮಾಡಲಿ, ನಮ್ಮ ಅಭಿಪ್ರಾಯವನ್ನು ನಾವು ವ್ಯಕ್ತ ಮಾಡ್ತೀವಿ. ಆದ್ರೆ ಏನು ವಚನ ಸಾಹಿತ್ಯ ಇದೆ ಅದನ್ನು ಬಿಟ್ಟು ಅತ್ತ ಇತ್ತ ಹರಿದಾಡೋದು ಬೇಡ. ಏನಿದೆ ಅದ್ರಾಗಷ್ಟೆ. ಈಗ
ಮತ್ತು ನೀವು ಯಾವ ರಾಜಕಾರಣಿಗಳು ಮಂತ್ರಿ ಆಗಬೇಕು ಅಂತ ಬಯಸ್ತೀರಿ? ನೀವು ಏನೂ ಇಲ್ವಾ?
ಯಾರ್ಯಾರು ಯಾರ್ಯಾರು ಜನರಿಗೆ ಚಲೋ ಮಾಡ್ತಾರೆ ಅವರೆಲ್ಲರೂ ಮಂತ್ರಿಗಳಾಗಲಿ.
ಅಲ್ಲ, ಈಗ ನಮ್ಮ ಸಮಾಜದಿಂದ ಬಂದಿದ್ದಾರೆ, ಇವರು ಮಂತ್ರಿ ಆಗಬೇಕು, ಇವರು ಮಂತ್ರಿ ಆಗದೆ ಇದ್ದರೆ ನಮ್ಮ ಸಮಾಜದ ಬೆಂಬಲ ನಿಮಗಿರೋದಿಲ್ಲ ಅಂತ ಮುಖ್ಯಮಂತ್ರಿಗಳಿಗೆ ಹೇಳೋದಿಲ್ವಾ ನೀವು?
ಅಜಿತ್ ಹನುಮಕ್ಕನವ್ರು ನಮ್ಮನ್ನು ಒಟ್ಟು ಕಷ್ಟಕ್ಕೆ ಸಿಗಿಸ್ಬೇಕು ಅಂತಾರೆ ಅವ್ರು. ಹಾಗೆಲ್ಲ ಇಲ್ರಿ. ನೋಡ್ರಿ, 21ನೇ ಶತಮಾನ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಕೊಟ್ಟು ಇಷ್ಟು ವರ್ಷ ಆಗೈತಿ. ಇನ್ನೂ ತನಕ ನಾವು ನಮ್ಮವರು ಇದು ಮಂತ್ರಿ ಆಗಲಿ, ಅವ್ರು ಏನು ಬೇಕಾದ್ ಮಾಡಲಿ, ಇವೆಲ್ಲ ಅಲ್ಲ. ಇಡೀ ಮನುಕುಲದ ಒಳಿತನ್ನು ಯಾರು ಬಯಸ್ತಾರೆ, ಸಮಾಜದಲ್ಲಿ ನೊಂದಿರುವವರು, ಬಡವರು ಅಥವಾ ಕಷ್ಟದಲ್ಲಿರುವವರು ಯಾರದಾರ, ಅವ್ರ ನೋವನ್ನು ಒರೆಸ್ಲಿಕ್ಕೆ ಯಾರು ಸಮರ್ಥರು ಅಂತ ಅನ್ನಿಸ್ತಾರೆ ಅವ್ರನ್ನ ಜನ ಆರಿಸಲಿ.
ಅವ್ರು ಲಿಂಗಾಯತರಾಗಿರ್ಬೇಕಾ ಇಲ್ವಾ?
ಯಾರು ಬೇಕಾದವ್ರು ಆಗಿರಲಿ, ಇವರೇ ಆಗಿರ್ಬೇಕಂತಿಲ್ಲ.
ಅವರು ಕೇಳಿದ ಪ್ರಶ್ನೆ ಮೂಲ ಇದ್ದದ್ದು ಈಗ ವಚನ ಸಾಹಿತ್ಯದ ಬಗ್ಗೆ, ಬಸವಣ್ಣನ ಬಗ್ಗೆ ಯಾರ್ಯಾರು ಮಾತಾಡ್ತಾರೆ ಅಂತಂದರೆ ಅವ್ರು ಮಾತಾಡಬಾರ್ದು ಅಂತಲ್ಲ, ಎಲ್ಲರೂ ಕೂಡ ಹಕ್ಕಿದೆ ಅದರ ಬಗ್ಗೆ.
ಹಾಂ, ಎಲ್ಲರೂ ಮಾತಾಡಲಿ ಅಂತಲೇ ಅಭಿಪ್ರಾಯ.
ಧರ್ಮ ಅನ್ನುವುದೇ ಒಂದು ಅಫೀಮು ಅಂತ ನಂಬುವಂಥ ಕಮ್ಯುನಿಸ್ಟ್ ಸಿದ್ಧಾಂತವನ್ನು ನಂಬಿಕೊಂಡು ಬೆಳೆದವರು ಕೂಡ ವಚನ ಸಾಹಿತ್ಯ ಶ್ರೇಷ್ಠ, ವೈದಿಕ ಸಾಹಿತ್ಯ ಕನಿಷ್ಠ ಅಂತ ಮಾತಾಡ್ತಾರೆ.
ಹಾಂ
ಆದರೆ ನಾನು ವೈದಿಕವನ್ನು ನಂಬುತ್ತೀನಿ, ಆದರೆ ವಚನ ಸಾಹಿತ್ಯವು ಶ್ರೇಷ್ಠ, ಬಸವಣ್ಣ ಒಬ್ಬ ದಾರ್ಶನಿಕ ಅನ್ನೋರು ಯಾರು ಬಂದರೆ ನಿಮಗೆ ಸಿಟ್ಟು ಬರುತ್ತೆ ಅಲ್ವಾ? That is the point. ಯಾಕೆ ನಿಮಗೆ ಈ ಪುಸ್ತಕ ಬಿಡುಗಡೆ ಆಗಿದ್ದು ನೀವು ಅಕ್ಕಪಕ್ಕದಲ್ಲಿ ಯಾರು ಕುತ್ಕೊಂಡಿದ್ರು ಅನ್ನೋ ಕಾರಣಕ್ಕೆ ಇದು ವಿವಾದ ಆಗಿದ್ದು ಸ್ವಾಮಿಗಳೇ ಅಲ್ವಾ?
ಹಾಂ, ಹೌದ್ರಿ.
ಹಾಂ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.